ಮುರುಡೇಶ್ವರದ ಯಮುನಾ ನಾಯ್ಕ್ ಕೊಲೆ ಪ್ರಕರಣವನ್ನು ನ್ಯಾಯಾಲಯದ ಆದೇಶದಂತೆ ಶೀಘ್ರ ಮರುತನಿಖೆ ಮಾಡಿ ನಿಜವಾದ ಆರೋಪಿಯನ್ನು ಪತ್ತೆ ಹಚ್ಚಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿ ಶ್ರೀರಾಮ ಸೇನೆ ವತಿಯಿಂದ ಡಿವೈಎಸ್ಪಿ ಮಹೇಶ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶ್ರೀರಾಮಸೇನೆ ಉತ್ತರ ಪ್ರಾಂತ್ಯ ಉಪಾಧ್ಯಕ್ಷ ಜಯಂತ್ ನಾಯ್ಕ್, ಎರಡ್ ಸಾವಿರದ ಹತ್ತರಲ್ಲಿ ಮುರುಡೇಶ್ವರದಲ್ಲಿ ಯಮುನಾ ಅವರ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆ. ಪ್ರಕರಣ ನಡೆದು ಹದಿನೈದು ವರ್ಷ ಕಳೆದಿದೆ. ಈ ಪ್ರಕರಣದಲ್ಲಿ ಅಮಾಯಕ ವೆಂಕಟೇಶ್ ಹರಿಕಾಂತ್ ಎಂಬುವವರನ್ನು ಸಿಲುಕಿಸಿ ಸುಮಾರು ಏಳು ವರ್ಷಗಳ ಕಾಲ ಜೈಲುವಾಸ ಅನುಭವಿಸುವಂತೆ ಮಾಡಲಾಯಿತು. ಜಿಲ್ಲಾ ನ್ಯಾಯಾಲಯ ಅವರನ್ನು ಆರೋಪ ಮುಕ್ತಗೊಳಿಸಿ ಬಿಡುಗಡೆ ಮಾಡಿದ್ದಲ್ಲದೆ ಪ್ರಕರಣದ ಮರು ತನಿಖೆಗೆ ಆದೇಶ ನೀಡಿತ್ತು. ಈ ಹಿಂದೆಯೂ ನಾವು ಡಿವೈಎಸ್ಪಿ ಅವರಿಗೆ ಮನವಿ ಸಲ್ಲಿಸಿದ್ದರೂ ಮರು ತನಿಖೆ ಪೂರ್ಣಗೊಂಡಿಲ್ಲ. ಇದೀಗ ಡಿವೈಎಸ್ಪಿ ಮಹೇಶ್ಗೆ ತನಿಖೆ ಒಂದು ಹಂತಕ್ಕೆ ಬಂದಿದ್ದು, ಆದಷ್ಟು ಬೇಗ ನ್ಯಾಯ ಒದಗಿಸಿಕೊಡುವ ಭರವಸೆ ನೀಡಿದ್ದಾರೆ ಎಂದರು.
ಏನು ಅದ್ರ ಬಗ್ಗೆ ಅರಿವಿಲ್ಲ, ಕೇಸಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ. ನಮ್ಮ ಸಮಾಜದ ಮುಖಂಡರೇ ಅವ್ರನ್ನ ದಾರಿ ತಪ್ಪಿಸಿದ್ದಾರೆ, ಸುಳ್ಳು ಹೇಳ್ತಿದ್ದಾರೆ. ವೆಂಕಟೇಶ್ ಹರಿಕಾಂತ್ ಅಂತೇಳಿ ಈಗೂ ಹೇಳ್ತಿದ್ದಾರೆ, ವೆಂಕಟೇಶ್ ಹರಿಕಾಂತನ ದುಡ್ಡು ಕೊಟ್ಟು ಬಿಡಿಸ್ಕೊ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಕಾರಣ ಇವತ್ತು ನಮ್ಮ ಜೊತೆ ಬರ್ತಾ ಇಲ್ಲ. ಫಸ್ಟ್ಗೆ ಹುಡುಗಿ ಮನೆಯವರು ನಮ್ಮ ಜೊತೆ ಇದ್ದರು, ನಾವೇ ಹೋಗಿದ್ರು ಅವ್ರ ಮನೆಗೆ, ಪ್ರಮೋದ್ ಮುತಾಲಿಕರು ನಾವೆಲ್ಲ ಸೇರೇ ಹೋಗಿದ್ರು. ಆವಾಗ ಹೇಳಿದರು ವೆಂಕಟೇಶ್ ಮೇಲೆ ನಮಗೆ ಅನುಮಾನ ಇಲ್ಲ. ಮುತಾಲಿಕರೇ ಕೇಳಿದ್ರು ಅವ್ರ ಹತ್ರ, ಆವಾಗ ಹೇಳಿದ್ರು ಅವರು ವೆಂಕಟೇಶ್ ಮೇಲೆ ನಮಗೆ ಅನುಮಾನ ಇಲ್ಲ. ಹಾಗಂದ್ಮೇಲೆ ನಾವು ಎರಡು ಸಾವಿರದ ಹನ್ನೊಂದಕ್ಕೆ ಎ ಸಿ ಅವ್ರಿಗೆ ನಾವು ಮನವಿ ಕೊಟ್ಟಿದ್ರು. ಇಲ್ಲಿ ಯಾರು ಮುತಾಲಿಕರ ನೇತೃತ್ವದಲ್ಲಿ ಎ ಸಿ ಅವ್ರಿಗೆ ಮನವಿ ಕೊಟ್ಟಿದ್ದಾರೆ ನಾವು ಭಟ್ಕಳದಲ್ಲಿ, ಆಯಿತಾ. ಅದ್ರ ನಂತರ ನಮ್ಮ ಕ್ವಾಂಟಿಟಿ ಬಿಟ್ಟಾಕ್ಬಿಟ್ರು. ಅದ್ರ ಹಿಂದೆ ಯಾರ್ಯಾರು ಇದ್ದಾರೆ ಏನಂತೇಳಿ ಗೊತ್ತಾಗ್ತಾ ಇಲ್ಲ. ಬರೋ ದಿವಸದಲ್ಲಿ ಎಲ್ಲ ನಾನು ಹೇಳ್ತೀನಿ ನಿಮಗೆ, ಯಾರ್ಯಾರು ಇದ್ರ ಹಿಂದಿದ್ದಾರೆ, ಈ ಕೇಸ್ ಮುಚ್ಚೋ ಕಾರಣ ಯಾರು ಅಂತೆಲ್ಲ ನಾನು ಹೇಳ್ತೀನಿ. ಅವ್ರು ಹೇಳ್ತಿದ್ದಾರೆ ಜಯಂತ್ ನಾಯ್ಕ ದುಡ್ಡು ತಗೊಂಡಿದ್ದಾನೆ, ಜಯಂತ್ ನಾಯ್ಕ ವೆಂಕಟೇಶ್ ಹರಿಕಾಂತ್ ಬಿಡಿಸ್ಕೊ ಬರೋಕೆ ಸಪೋರ್ಟ್ ಮಾಡಿದ್ದಾನೆ. ನಾನು ಅವ್ರಿಗೆ ಆ ದಿವಸ ವಿಡಿಯೋ ಕಾಲ್ ಮೂಲಕ ಹೇಳಿದ್ದೇನೆ, ನಿಮಗೆ ತಾಕತ್ತಿದ್ರೆ ಬಹಿರಂಗವಾಗಿ ಚರ್ಚೆಗೆ ಬನ್ನಿ, ಅಲ್ಲಿ ಇಲ್ಲಿ ಬೊಗಳೇ ಬೇಡ, ನನ್ನ ಹತ್ರ ಬನ್ನಿ. ನಾ ಎಷ್ಟು ದುಡ್ಡು ತಗೊಂಡನೆ, ನಾನು ಹೆಂಗವನೆ, ನಾ ಎಷ್ಟು ವರ್ಷದಿಂದ ಪ್ರಮೋದ್ ಮುತಾಲಿಕ್ ಒಟ್ಟಿಗೆ ಅವನೇ, ನೀವೇನೇನು ಮಾಡ್ತಿದ್ರಿ ಅಂತೇಳಿ ನಾನು ಮಾಧ್ಯಮದ ಮೂಲಕ ಅವ್ರಿಗೆ ಚರ್ಚೆ ಕರಿತಿದ್ದೀನಿ, ಅವ್ರಿಗೆ ಚಿಟಿಕೆ ಹೊಡೆದು ಹೇಳ್ತೇನೆ, ಅವ್ರಿಗೆ ಕರೀಲಿ.
ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆ ಪ್ರಮುಖರಾದ ರಾಘು ನಾಯ್ಕ್, ಮಂಜುನಾಥ್ ನಾಯ್ಕ್, ರಾಮ ನಾಯ್ಕ್, ನಾಗರಾಜ್ ನಾಯ್ಕ್, ಸಂತೋಷ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಹೇಳಿದ್ರೆ ಯಾ ಎಲ್ಲೋ ಸೌಜನ್ಯನ ಫೋಟೋ ತಂದು ಆ ಮುರುಡೇಶ್ವರ ಗೇಟ್ದಲ್ಲಿ ಹಾಕಿರ್ತಾರೆ ನಮ್ಮ ಅಣ್ಣ ತಮ್ಮದಿರು ಮುರುಡೇಶ್ವರದವರು. ಆದರೆ ದುರದೃಷ್ಟ ಏನಂತ ಹೇಳಿದರೆ, ನಮ್ಮೂರಲ್ಲಿ ಯಮುನಾ ನಾಯಕಿಗೆ ಅತ್ಯಾಚಾರ ಆಗಿ ಈ ಥರ ಆದರೂ ಕೂಡ ಏನು ಎತ್ತಂತ ಅವ್ರ ಸಮಾಜದವ್ರು ಇವತ್ತಿಗೂ ಯಾರೂ ಕೇಳಿದವ್ರು ಇಲ್ಲ. ನಂಗೆ ಮನ್ಸಿಗೆ ಒಂದೇ ಬೇಜಾರಾಗೋದು, ಹದಿನೈದು ವರ್ಷದಿಂದ ನಮ್ಮ ಶ್ರೀರಾಮ ಸೇನೆದವ್ರು ನಮ್ಮ ಜೊತೆ ಹೋರಾಟ ನಿರಂತರವಾಗಿದ್ದಾರೆ. ನಮ್ಮ ಜಾತಿಯವ್ರಂತೂ ನಮ್ಗೆ ಇದ್ರ ಬಗ್ಗೆ ಹೆಲ್ಪ್ ಮಾಡಿದವ್ರು ಯಾರೂ ಇಲ್ಲ, ನನ್ನ ತಮ್ಮ ಒಂದು ಬಿಟ್ಟು. ಅದಕ್ಕೆ ಒಂಥರ ಜೀವನ ಅಂತೇಳಿ ನನ್ನ ಗಂಡನಿಗೆ ಹೊಡೆದು ಈ ಥರ ಪರಿಸ್ಥಿತಿ ಈ ಥರ ಮಾಡಿದ್ದಾರೆ, ನಮ್ಮ ಮುಂದಿನ ಜೀವನ ಏನು?
ಚಿಕ್ಕ ಚಿಕ್ಕ ಎರಡು ಮಕ್ಕಳಿದ್ದಾರೆ. ಬಟ್ಟೆ ವ್ಯಾಪಾರ ಮಾಡಿ ನಾವು ಜೀವನ ಮಾಡಿದ್ದು. ಶ್ರೀರಾಮ ಸೇನೆದವರು ಒಬ್ರು ಅಲ್ಲಾಗಿದ್ರೆ, ಜಯಂತ್ ನಾಯ್ಕರು ಒಬ್ರು ಅಲ್ಲಾಗಿದ್ರೆ, ಇವತ್ತಿಗೂ ನಿಜವಾಗ್ಲೂ ನಾವು ಅಲ್ಲೂ ಅಲ್ಲ ಇಲ್ಲೂ ಅಲ್ಲ, ಆ ಥರ ನಮ್ಮ ವ್ಯವಸ್ಥೆ ಆದದ್ದು. ಅದಕ್ಕೆ ನಾನು ದಯವಿಟ್ಟು ಮಾಧ್ಯಮದ ಹತ್ರ ಎಷ್ಟೇ ಹೇಳ್ತೇನೆ, ಹದಿನೈದು ವರ್ಷದಿಂದ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಗೊಂದು ನ್ಯಾಯ ಕೊಟ್ಟರೆ ಸಾಕು.